ರಾಘವ ತನ್ನ ಮುಂದೆ ಪಟ್ಟಿಯ ಮೇಲೆ ತೋರಿದ ಹೊಸ ಸಾಲನ್ನು ಮತ್ತೆ ಮತ್ತೆ ಓದುತ್ತಾನೆ. ಪಥವನ್ನು ಸಾಗಿಸಲು ಮೊದಲ ಬಲಿ ಬೇಕು. ಅವನಿಗೆ ಅರ್ಥವಾಗುವುದಿಲ್ಲ. ಬಲಿ ಎಂದರೆ ಯಾರು? ನಾನು ಯಾರನ್ನು ಕೊಡಬೇಕು? ಅವನ ಮನಸ್ಸಿನಲ್ಲಿ ಏನೇನೋ ಯೋಚನೆಗಳು ಹಬ್ಬುತ್ತವೆ. ನನ್ನನ್ನು ಹೆದರಿಸುವ ಶಬ್ದಗಳು ಗುಹೆಯ ಒಳಗಿನಿಂದ ಕೇಳಿಸುತ್ತಿವೆ. ಅವನಿಗೆ ಹೆದರಿಕೆ ಆಗುತ್ತದೆ. ಆದರೆ ತಿರುಗಿ ಹೋಗುವುದು ಅವನಿಗೆ ಸಾಧ್ಯವಿಲ್ಲ. ಕಾಲಚಕ್ರದ ಪಟ್ಟಿಯ ಶಾಪದಿಂದ ಅವನು ಈಗಾಗಲೇ ಬಂಧಿತನಾಗಿದ್ದಾನೆ. ಹಠಾತ್ ಕಾಲಭೈರವ ಶಿಲ್ಪದ ಮುಂದೆ ಒಂದು ಮುಸುಕಿನ ವ್ಯಕ್ತಿ ಕಾಣಿಸುತ್ತಾನೆ. ಆ ವ್ಯಕ್ತಿ ಮುಗ್ಧವಾಗಿ ಹೇಳುತ್ತಾನೆ, ನಾನು ಈ ಗುಹೆಯ ಪಥದ ಪಾಳೆಗಾರ. ಅವನ ಹೆಸರು ಅನುಜ. ಅನುಜನು ಹೇಳುತ್ತಾನೆ, ಈ ಪಥದಲ್ಲಿ ಯಾರು ಬಂದರೂ ಅವರು ಒಂದು ಬಲಿ ಕೊಡಬೇಕಾಗುತ್ತದೆ. ಆದರೆ ಇಲ್ಲಿ ಬಲಿ ಎಂದರೆ ಒಬ್ಬ ವ್ಯಕ್ತಿಯ ಮೃತ್ಯು ಅಲ್ಲ. ಇಲ್ಲಿನ ಬಲಿ ಎಂದರೆ ನೀವು ಬಿಟ್ಟು ಬಿಡಬೇಕಾದ ನಿಮ್ಮ ಪ್ರೀತಿಯ ವಸ್ತು, ನಿಮ್ಮ ಅಹಂಕಾರ ಅಥವಾ ನಿಮ್ಮ ಹತ್ತಿರದ ಏನಾದರೊಂದು. ರಾಘವ ಸ್ವಲ್ಪ ಅಚ್ಚರಿಯಿಂದ ಕೇಳುತ್ತಾನೆ, ಬಲಿ ಎಂದರೆ ನಾನು ಯಾರನ್ನೂ ಕೊಲ್ಲಬೇಕೆಂದಿಲ್ಲ ಎಂದು ನನಗೆ ಅರ್ಥವಾಯಿತು. ಆದರೆ ಇದು ಮನಸ್ಸಿನ ಬಲಿ ಆಗಬಹುದೇ? ಅನುಜನು ಚೂಪಾದ ಮುದ್ರೆಯಲ್ಲಿ ತಲೆ ಬಗ್ಗಿಸುತ್ತಾನೆ. ಶನಿದೇವರು ಯಾರನ್ನೂ ಅನುಮತಿಸುವುದಿಲ್ಲ. ಬಲಿ ಇಲ್ಲದೆ ಹಾದಿ ಮುಚ್ಚುತ್ತದೆ. ರಾಘವನಿಗೆ ತನ್ನ ಪ್ರೀತಿಯ ನೆನಪಿನ ವಸ್ತು ಕಣ್ಣಿಗೆ ಬೀಳುತ್ತದೆ. ಅದು ಅವನ ತಾಯಿಯ ಶೇಷವಾಗಿ ಉಳಿದಿದ್ದ ಒಂದು ಸರಳವಾದ ಬೆಳ್ಳಿಯ ಬಟ್ಟಲು. ಅದು ಅವನ ತಾಯಿಯ ಕೊನೆಯ ನೆನಪು. ಜೀವನ ಪೂರ್ಣ ಅವನು ತನ್ನ ಜೊತೆಯಲ್ಲೇ ಇಟ್ಟುಕೊಂಡಿದ್ದ ಅಮೂಲ್ಯ ನೆನಪು. ಆನಂತರ ಪಟ್ಟಿಯ ಮೇಲಿನ ಸಾಲು ಮತ್ತೆ ಬದಲಾಗುತ್ತದೆ. ಬಲಿ ನಿನ್ನ ಹೃದಯದ ಅತ್ಯಮೂಲ್ಯವಾದ ವಸ್ತುವೇ ಆಗಬೇಕು. ಅವನಿಗೆ ತಕ್ಷಣ ಅರ್ಥವಾಗುತ್ತದೆ. ಶನಿದೇವರು ಕೇಳುತ್ತಿದ್ದ ಬಲಿ ಅದು ಆ ನೆನಪಿನ ಚಿಹ್ನೆ. ತನ್ನ ತಾಯಿಯ ಬಟ್ಟಲನ್ನು ಬಲಿ ಕೊಡುವುದು ಅವನಿಗೆ ಕಷ್ಟ. ಆದರೆ ರಾಘವ ತನ್ನ ಜೀವನವನ್ನು ಉಳಿಸಿಕೊಳ್ಳಲು ಶಕ್ತಿಯುತ ತ್ಯಾಗ ಮಾಡಬೇಕೆಂದು ತೀರ್ಮಾನಿಸುತ್ತಾನೆ. ಅನುಜ ಶಾಂತನಾಗಿ ಕೇಳುತ್ತಾನೆ, ಈ ಬಲಿಯೊಂದಿಗೆ ನಿನ್ನ ಪಥ ಮುಂದುವರಿಯುತ್ತದೆ. ರಾಘವ ತನ್ನ ತಾಯಿಯ ಬಟ್ಟಲನ್ನು ಬಲಿ ಕೊಟ್ಟ ತಕ್ಷಣ ಕಾಲಭೈರವನ ಶಿಲ್ಪ ಜ್ವಲಿಸತೊಡಗುತ್ತದೆ. ಗುಹೆಯೊಳಗಿನ ಕತ್ತಲೆ ಬೆಳಕಿನಿಂದ ತುಂಬುತ್ತದೆ. ಅವನ ಪಟ್ಟಿಯಲ್ಲಿ ಹೊಸ ಪಠ್ಯ ಉಂಟಾಗುತ್ತದೆ. ಹಾಗಾದರೆ ಮುಂದಿನ ಬಾಗಿಲು ತೆರೆಯುತ್ತದೆ.
ಅವನ ಮುಂದೆ ಹೊಸ ದ್ವಾರ ತೆರೆಯುತ್ತದೆ. ರಾಘವ ಪಕ್ಕದಲ್ಲಿ ನಿಂತ ಅನುಜನಿಗೆ ತಿರುಗಿ ನೋಡುತ್ತಾನೆ. ಆದರೆ ಅನುಜ ಅಲ್ಲಿ ಇಲ್ಲ. ಅವನು ಮಾಯವಾಗಿದ್ದ. ಇದು ಯಾರು? ಶನಿದೇವರ ಕಟು ಪರೀಕ್ಷೆಯ ಭಾಗವೋ ಅಥವಾ ಅವನು ಶನಿದೇವನ ಪ್ರತಿನಿಧಿಯೋ? ರಾಘವ ಹೊಸ ದ್ವಾರವನ್ನರಿಯದೆ ಹೆಜ್ಜೆ ಇಡುತ್ತಾನೆ. ರಾಘವ ಮುಂದಿನ ಪರೀಕ್ಷೆಯನ್ನು ಹೇಗೆ ಎದುರಿಸುತ್ತಾನೆ? ಶನಿದೇವರ ದರ್ಶನ ಸಿಗುತ್ತದೆಯೇ? ಕಾಲಚಕ್ರ ತಿರುಗುತ್ತದೆಯೇ?